ಅವ್ರನ್ನ ಮಾತಾಡ್ಸಿಲ್ಲ ಅಂದರೆ ನಾನು ಆ ಥರ ನಂಗೆ ಅಷ್ಟೊಂದು ಕೋಪ ಬಂದ್ಬಿಡುತ್ತೆ. ನಾನು ಒಂದು ಮಾಡಿದ ಒಂದು ದೊಡ್ಡ ತಪ್ಪು ಏನು ಗೊತ್ತಾ? ಓನರು ಚೆನ್ನಾಗಿರ್ಬೇಕು ಅಂದರೆ ನಿಜವಾಗ್ಲೂ I am fed off.
Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಸ್ ಗೈಸ್, ಈ ವಿಡಿಯೋದಲ್ಲಿ ಒಂದು ಡೈಲಿ ವ್ಲಾಗ್ ಥರನೇ ಇರುತ್ತೆ. ಸೊ ಒಂದು ಸಿಂಪಲ್ ವ್ಲಾಗ್. ಆ್ಯಂಡ್ ಏನು ಅಂತಂದರೆ, ಇವಾಗ ನಾವು ಒಂದು ಹೊಸದಾಗಿ ಒಂದು ಸ್ಟೋವ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾನು ಮೊದಲನೇದಾಗಿ ಫೋರ್ ಬರ್ನರ್ ಸ್ಟೋವ್ ತೊಗೊಳ್ಳೋಣ ಅಂದ್ಕೊಂಡೆ. ಅದಾದಮೇಲೆ ಮತ್ತೆ ನನ್ನ ಮನಸ್ಸು ಚೇಂಜ್ ಮಾಡಿಕೊಂಡು ತ್ರೀ ಬರ್ನರ್ ಸ್ಟೋವ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಈಗ ಆಲ್ಮೋಸ್ಟು ಡಿ ಮಾರ್ಟಲ್ಲಿ, ಪೈಯಲ್ಲಿ ಎಲ್ಲ ನೋಡಿದೆ ನಾನು. ಬಟ್ ಇವತ್ತು ಡಿಸೈಡ್ ಮಾಡಿಕೊಂಡು butterfly or Pigeon three burner stove ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವತ್ತು ಹೊಸದಾಗಿ ದೇವರ ಫೋಟೋಗಳಿರುತ್ತಲ್ವ, ಸೊ ದೇವರ ಫೋಟೋವನ್ನು ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ಏನೇನಾಗುತ್ತೆ ಅಂತ. ಹಾಗೆ ನಾನೊಂದು ಬೆಳ್ಳಿದು ಒಂದು ಲಕ್ಷ್ಮೀ ಮೂರ್ತಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. But I dis decided next month Varamahalakshmi ಹಬ್ಬ ಐತಲ್ವ, ಸೊ ಆವಾಗ ಮೂರ್ತಿ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಆ್ಯಂಡ್ ಮನೆಗೆ ಹೋಗ್ಬಿಟ್ಟು ಇನ್ನೂ ತುಂಬಾ ಕೆಲಸ ಇದೆ. ಅಡುಗೆ ಮನೆ ಕೆಲಸ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ಟೂ ಡೇಸ್ ವರ್ಕ್ ಇದೆ. ಸೊ ಗೊತ್ತಿಲ್ಲ ಏನೇನು ಮಾಡ್ತೀವಿ ಅಂತ. ಓಕೆ, ಬನ್ನಿ ಹೋಗೋಣ.
ಆ್ಯಕ್ಚುಲಿ ಡಿ ಮಾರ್ಟಲ್ಲಿ ಅಥವಾ ಎಲ್ಲಿ ಪೈಯಲ್ಲಿ ತೊಗೊಳ್ಳೋದಾ ಅಂತ ಡಿಸೈಡ್ ಆಗಿಲ್ಲ, ನೋಡೋಣ, let's go.
ಯಾವ ಕಂಪ್ನಿ ಇದೆ?
ನಾವು ನಿಯರ್ ಬೈ ಶಾಪ್ನ ಸರ್ಚ್ ಮಾಡ್ತಾಯಿದ್ವಿ. ಸೊ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕೇಳಿದ್ವಿ ಲೊಕೇಶನ್ನು. ಸೊ ಅದೇ ಲೊಕೇಶನ್ಗೆ ನಾವು ಇವಾಗ ಹೋಗ್ತಾ ಇರೋದು. ಓಕೆ, ಬನ್ನಿ ನೋಡೋಣ ಅಲ್ಲಿ ಏನಿದೆ ಅಂತ. ಆ್ಯಕ್ಚುಲಿ ಅಲ್ಲಿ ಶಾಪಲ್ಲಿ ನಮಗೆ ಬಟರ್ಫ್ಲೈ ಇದೆ ಅಂತ ಹೇಳಿ, ಅಂದರೆ ಕಾಲಲ್ಲಿ ಬಟರ್ಫ್ಲೈ ಇದೆ ಅಂತ ಹೇಳಿದ್ರು. ಬಟ್ ಶಾಪಿಗೆ ಬಂದು ವಿಸಿಟ್ ಮಾಡಿದ್ವಿ ನಾವು ಏಯ್ಟ್ ಕಿಲೋಮೀಟರ್ಸು. ಬಟ್ ಅದು ಅದು ಬಂದಮೇಲೆ ಇಲ್ಲ ಅಂತ ಹೇಳಿದ್ರು. ತುಂಬ ಬೇಜಾರಾಗೋಯ್ತು ಗೈಸ್. ಈ ಥರ ಮಾಡಿದ್ರೆ ಎಷ್ಟು ಕೋಪ ಬರುತ್ತೆ ಅಂದರೆ ನಿಜವಾಗ್ಲೂ. ಕಾಲಲ್ಲಿ ತುಂಬ ನೀಟಾಗೆ ಕೇಳ್ತಾ ಇದ್ದೆ ಕೇಳ್ತಾ ಇದ್ದರು, ಇದೆ ಅಂತ ಹೇಳಿದ್ರು. ಬಟ್ ಅಲ್ಲಿ ಶಾಪಿಗೆ ವಿಸಿಟ್ ಮಾಡಿದ್ಮೇಲೆ ಇಲ್ಲ ಅಂತ ಹೇಳಿದ್ರು. ಅಯ್ಯೋ ದೇವ್ರೆ. ನೆಕ್ಸ್ಟ್ ಅಲ್ಲಿಂದ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನೆಕ್ಸ್ಟ್ ಇದು ರಾಜಾಜಿನಗರ್, ಸಾರಿ ಜಯನಗರ್ ಡಿ ಮಾರ್ಟಿಗೆ ಹೋಗ್ತಾ ಇದ್ವಿ. ನನಗೆ ರಾಜಾಜಿನಗರ್, ಜಯನಗರ್ ಎರಡು ಕನ್ಫ್ಯೂಸ್ ಆಗುತ್ತೆ ಗೈಸ್, ಯಾಕೆ ಅಂತ ಗೊತ್ತಿಲ್ಲ. ಎಸ್, ಇವಾಗ ನಾವು ಜಯನಗರ್ ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ನನಗೆ ಈ ಡಿ ಮಾರ್ಟ್ ನಾನು ಒಂದು ಹತ್ತು ಹದಿನೈದು ಸರಿ ಬಂದುಬಿಟ್ಟಿದ್ದೀನಿ ಅನಿಸುತ್ತೆ ಈ ಡಿ ಮಾರ್ಟ್ಗೆ. ನನಗೆ ಅಂದರೆ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಅದಕ್ಕಿಂತ ಮುಂಚೆ ಆಫ್ಟರ್ನೂನ್ ಮಧ್ಯಾಹ್ನ ಕೂಡ ನಾವು ಒಂದು ಡಿ ಮಾರ್ಟಿಗೆ ಹೋಗಿದ್ವಿ, ಕೋರಮಂಗಲ ಡಿ ಮಾರ್ಟಿಗೆ ಹೋಗಿದ್ವಿ. ಅಲ್ಲಿ ನನಗೆ ಅಷ್ಟೊಂದು ಏನೂ ಇಷ್ಟ ಆಗಲಿಲ್ಲ. ಅಲ್ಲಿ ಓನ್ಲಿ ಸ್ಟೀಲ್ದು ಅಷ್ಟೇ ಇತ್ತಂತೆ, ಸೊ ಗ್ಲಾಸ್ ಎಫೆಕ್ಟ್ ಇರಲಿಲ್ಲ. ಸೊ ಅದಕ್ಕೆ ಮಧ್ಯಾಹ್ನ ಒಂದು ಸರಿ ನೋಡಿಕೊಂಡು ನೆಕ್ಸ್ಟ್ ಇವಾಗ ಜೈ ಜಯನಗರ್ ಡಿ ಮಾರ್ಟಿಗೆ ಹೋಗಿ ಅಲ್ಲೂ ಕೂಡ ನೋಡಿದ್ವಿ. ಬಟ್ ಅಲ್ಲಿ ಕೂಡ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಂದರೆ ಇತ್ತು, ಗ್ಲಾಸ್ ಎಫೆಕ್ಟ್ದು ಇತ್ತು, ಬಟ್ ಮನೆ ಹತ್ರನೇ ತೊಗೋಬೋದಿತ್ತು ಅಂತ ಅಂದ್ಕೊಂಡ್ವು. ಇಲ್ಲಿ ಒನ್ ತೌಸಂಡ್ ಏನೋ ಜಾಸ್ತಿ ಇತ್ತು ಅನಿಸುತ್ತೆ. ಸೊ ನಾನು ಕೇಳಿದೆ, ಯಾಕೆ ಒಂದೊಂದು ಕಡೆ ಒಂದೊಂದು ರೇಟ್ ಇದೆ ಅಂತ ಕೇಳಿದೆ. ಹಾಗೆ ವಾರಂಟಿ ಬಂದುಬಿಟ್ಟು ಅವರು ಏನು ಹೇಳಿದರು ಅಂದರೆ, warranty so five year warranty ಇರುತ್ತೆ. ಬಟ್ ಏನೇ ಇದಿದ್ರೂ, ಅಂದರೆ ಇವಾಗ ನೀವು ಪ್ರೆಸೆಂಟ್ ಅಲ್ಲಿ ಡಿಮಾರ್ಟಲ್ಲಿ ಹೋಗ್ಬಿಟ್ಟು ಏನಾದ್ರು ತೊಗೊಳ್ತೀರಾ ಅಂದರೆ ಏನಾದ್ರು ಡ್ಯಾಮೇಜ್ ಇದ್ದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಬಟ್ ಒನ್ಸ್ ನೀವು ತೊಗೊಂಡಾದಮೇಲೆ ಅದನ್ನ ಏನಾದ್ರು ಬ ಏನಾದ್ರು ರಿಪೇರ್ ಏನಾದ್ರು ಬಂದರೆ ಸೊ ಅದನ್ನು ನೀವು ಮತ್ತೆ ಸರ್ವಿಸ್ ನೀವೇ ಓನಾಗಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಎಲ್ಲ ಕಡೆ ಒಂದೇ ಅನ್ನೋದಾದರೆ ಮತ್ತೆ ಯಾಕೆ ಇಷ್ಟು ದೂರದಿಂದ ತೊಗೊಂಡೋಗ್ಬೇಕು ಅಂತ ನಮ್ಮ ಮನೆ ಹತ್ರನೇ ಪರ್ಚೇಸ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. Yes guys, actually gas stove ತೊಗೊಂಡು ಬಂದ್ವಿ. ಬಟ್ ಅದು ನನಗೆ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ನೆಕ್ಸ್ಟ್ ಲೆವೆಲ್ ಟಯರ್ಡ್ ಆಗಿದೆ ನಾನು. ಆಫೀಸ್ ಮುಗಿಸ್ಕೊಂಡು ಅಲ್ಲಿಂದ ಮಧ್ಯಾಹ್ನ ಡಿಮಾರ್ಟಿಗೆ ಹೋಗಿ, ಡಿಮಾರ್ಟಿಂದ ಮತ್ತೆ ಜಯನಗರ್ ಡಿಮಾರ್ಟಿಗೆ ಹೋಗಿ, ಅಲ್ಲಿಂದ ನೆಕ್ಸ್ಟು ಮತ್ತೆ ಪೈಗೆ ಹೋಗ್ಬಿಟ್ಟು, ಪೈಯಿಂತ್ರ ನೆಕ್ಸ್ಟು ಮತ್ತೆ ಗಾರೆಬಾವಿ ಬಳಿ ಹೊಸ ರೋಡ್ ಕಡೆ ಅನಿಸುತ್ತೆ, ಆ ಡಿಮಾರ್ಟಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿರೋದು. ಸೊ ನೆಕ್ಸ್ಟ್ ಲೆವೆಲ್ ನಾನು ಫುಲ್ಲು ನೆಕ್ಸ್ಟ್ ಔಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಅದನ್ನು ತೋರ್ಸೋಕ್ಕಾಗಿಲ್ಲ. ಬಟ್ ನಾಳೆ ಒಂದು ವಿಡಿಯೋದಲ್ಲಿ ಏನಿದೆ ಆ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ್ದು ತೊಗೊಂಡೆ ಏನು ಅಂತ, ಓಕೆನಾ? ಸೊ ಇವಾಗ ಗ್ಲಾಸ್ ಐಟಮ್ಸು ಇನ್ನೂ ಇತ್ತು. ಸೊ ಹಾಗಾಗಿ ನಾನು ಮಗ್ಸ್ ಆ್ಯಂಡ್ ಗ್ಲಾಸಸ್ ಇತ್ತಲ್ವ, ಸೊ ಅದನ್ನು ನಾನು ಇವಾಗ ಪ್ಯಾಕ್ ಮಾಡಬೇಕು. ಸೊ ಬನ್ನಿ ಬೇಗ ಬೇಗ ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ. ಸೊ ನೀವು ಹಿಂದೆ ನೋಡ್ಬೋದು ನನ್ನ ಕಿಚನ್ ಏನಿದೆ, ಸೊ ಅದಿನ್ನೂ ಪ್ಯಾಕ್ ಮಾಡ್ಕೊಂಡಿಲ್ಲ. ಸೊ ಅದನ್ನು ಕೂಡ ಬೇಗ ಬೇಗ ಹೊಂದಿಸ್ಕೊಳ್ಳೋಣ. Okay, let's go.
Guys, ಏನು ಗೊತ್ತಾ, ಬೆಂಗಳೂರಲ್ಲಿ ಒಳ್ಳೆ ಬಾಡಿಗೆ ಮನೆ ಹುಡ್ಕೊಂಡು ಓನರು ಚೆನ್ನಾಗಿರ್ಬೇಕು ಅಂದರೆ ನಿಜವಾಗ್ಲೂ ಎಲ್ಲರೂ ಅಷ್ಟೇ, ಎಲ್ಲ ದುಡ್ಡು ತಿನ್ನೋರೇ ಇರ್ತಾರೆ ಆಲ್ಮೋಸ್ಟು. ಅವ್ರದ್ದು ಏನಾದ್ರು ಲಾಭ ಇಲ್ಲ ಅಂತ ಅಂದರೆ ಅವ್ರಿಗೆ ಆಲ್ರೆಡಿ ಏನಾಗ್ಬಿಟ್ಟಿರುತ್ತೆ ಅಂದರೆ ಅವ್ರಿಗೆ ಒಂಥರ ಅನಿಸ್ತಿರುತ್ತೆ. ನಮ್ಮ ಓನರು ಹಂಗೆ, ಇವಾಗ ನಾವು ಮನೆ ಖಾಲಿ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅವರೂ ಒಂಥರ ವಿಚಿತ್ರವಾಗಿ ಮಾತಾಡ್ತಾರೆ. ಏನಪ್ಪ ಈ ಥರ ಆದರೆ ತುಂಬ ಕಷ್ಟ ಅಲ್ವಾ ಬ್ಯಾಂಗ್ಳೂರಲ್ಲಿ ಇದ್ಕೊಂಡು ಬಾಡಿಗೆ ಮನೇಲಿ ಇರೋದು. ಯಾರು ಗಟ್ಟಿಯಾಗಿರ್ಬೇಕು ಮಾತಾಡೋರು ಚೆನ್ನಾಗಿ. ಒಂದು ತಿಂಗಳು ಒಂದು ತಿಂಗಳು ಬಿಫೋರಾಗೆ ನಾವು ಹೇಳಿದ್ದೀವಿ ಮನೆ ಖಾಲಿ ಮಾಡ್ತೀವಿ ಅಂತ. ಹೌದು, ಆ್ಯಸ್ ಪರ್ the rules ಹೇಳಿರೋ ಪ್ರಕಾರ ಒಂದು ವರ್ಷ ತನಕ ಏನು ಖಾಲಿ ಮಾಡೋ ಹಾಗಿಲ್ಲ. ಬಟ್ ನಾವು ಒಂದು ತಿಂಗಳು ಬಿಫೋರಾಗಿ ನಮ್ಗೆ ನಮ್ಗೆ ಕಂಫರ್ಟ್ ಇಲ್ಲ ಅಂದರೆ ನಾವು ಚೇಂಜ್ ಮಾಡೇ ಮಾಡ್ತೇವೆ ಅಫ್ಕೋರ್ಸ್, ಓಕೆ. ಬಟ್ ಹಂಗಂತ ಕಂಫರ್ಟ್ ಇಲ್ಲದೇ ಒಂದು ವರ್ಷ ತನಕ ಅದೇ ಮನೆಯಲ್ಲೇ ಇರೋಕ್ಕಾಗಲ್ಲ. ಬಟ್ ನಾವು ಬಿಫೋರಾಗಿ ತ್ರೀ ಮಂತ್ಸ್ ಬಿಫೋರ್ ಹೇಳಬೇಕು, ಅವ್ರು ಒಂದು ತಿಂಗಳು ಮುಂಚೆ ಹೇಳಿ ಅಂತ ಹೇಳಿದ್ರು, ನಾವು ಹೇಳಿದ್ದೀವಿ. ಬಟ್ ಅಂದರೂ ಒಂಥರ ಏನೋ ವಿಚಿತ್ರವಾಗಿ ಆಡ್ತಾರೆ. ನಂಗೆ ಯಾಕೋ ಇಷ್ಟ ಆಗಲಿಲ್ಲ. ಏನಾದ್ರು ಹೇಳ್ತೀರಾ? ಏನಾದರೂ ಹೇಳು ಸ್ವಲ್ಪ ಹೊತ್ತು, ನನ್ನ ಮೂಡು ಸರಿ ಹೋಗೋ ತನಕ. You always ಹಾಂ ನಾನು ಹೇಳ್ತೀನಿ ಬಿಡು.
ಈ ತೆಗಿರಿ. ಕಸ ಗುಡಿಸ್ಬಿಟ್ಟು ನೀಟಾಗಿ ಇವತ್ತು ಹೋಗೋಣ. ಆ್ಯಕ್ಚುಲಿ ನಾನು ಪೇಂಟಿಂಗ್ ನೋಡಿರಲೇ ಇಲ್ಲ, ಹಾಗೆ ಮನೆ ಅಷ್ಟೇ ನೋಡಿದ್ದೆ. ಬಟ್ ಇಲ್ಲಿ ನೋಡಿದ್ರೆ ಪೇಂಟಿಂಗ್ ಮಾಡಿಸ್ತೀನಿ ಅಂದ್ರವ್ರು ಇವಾಗ ಆಲ್ರೆಡಿ ಮಾಡಿಸಿಲ್ಲ ಪೇಂಟಿಂಗು. ನಾನು ಇವಾಗ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಓಕೆ, ಎಲ್ಲ ಇವಾಗ ಕಸ ಗುಡಿಸ್ಬಿಟ್ಟು ರೆಡಿ ಮಾಡ್ಕೊಂಡು ಹೋಗೋಣ ಬನ್ನಿ.
ಎಸ್, ನಾವಿವಾಗ ಹೊಸ ಮನೆಗೆ ಬಂದಿದ್ದೀವಿ. ಇದು ಸ್ಯಾಟರ್ಡೇ ವಿಡಿಯೋ ಆಗಿರುತ್ತೆ. ಸ್ಯಾಟರ್ಡೇ ಬಂದು ನೀಟಾಗಿ ಎಲ್ಲ ಅಂದರೆ ವಾಶ್ ಮಾಡಿ ಕ್ಲೀನ್ ಮಾಡಿ ಗುಡಿಸ್ಕೊಂಡು ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಅವರು ಏನು ಹೇಳಿದರು ಅಂದರೆ ಪೇಂಟಿಂಗು ಏನೇನಿದೆ ಸೊ ಆ ಪೇಂಟ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದರು, ಬಟ್ ಆಗಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಪೇಂಟ್ ಮಾಡಿದರೆ ಎಲ್ಲ ಕ್ಲೀನ್ ಮಾಡಿಕೊಡ್ತಿದ್ರು, ಬಟ್ ಮಾಡಿಲ್ಲ. ಸೊ ನಾವೇ ಬಂದುಬಿಟ್ಟು ಇವಾಗ ಕ್ಲೀನ್ ಮಾಡ್ತಾಯಿದ್ದೀವಿ. ಸೊ ಎಷ್ಟು ನನಗೆ ಟೆನ್ಷನ್ ಆಗೋಯ್ತು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ನಾನು ಲಿಟ್ರಲಿ ಅತ್ತಿದ್ದೀನಿ ಗೈಸ್, ಕೂತ್ಕೊಂಡು ಅತ್ತಿದ್ದೀನಿ ನಾನು ನಮ್ಮಮ್ಮ ಮುಂದೆ ಹೇಳ್ಕೊಂಡು. ನಾನು ಅಳ್ತಾಯಿದ್ದೀನಿ ಅಂತ ನಮ್ಮಮ್ಮನೂ ಹತ್ಬಿಟ್ರು. ನಾನು ಅಳ್ತಾ ಇದ್ದಿದ್ದು ರೀಸನ್ ಏನು ಗೊತ್ತಾ, ಯಪ್ಪ ಇಷ್ಟೆಲ್ಲ ನಿಜವಾಗ್ಲೂ ಮದುವೆ ಆದಮೇಲೆ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಬರುತ್ತಾ, ಯಾರು ಕೂಡ ರೆಸ್ಪಾನ್ಸಿಬಿಲಿಟಿ ಕೊಡಲ್ಲ ಗೈಸ್, ಅದು ನಮ್ಮಷ್ಟಕ್ಕೆ ನಮಗೆ ರೆಸ್ಪಾನ್ಸಿಬಿಲಿಟಿ ಬಂದುಬಿಡುತ್ತೆ. ನನಗೆ ಹೆಂಗಾಗೋಯ್ತು ಅಂದರೆ ಪೇಂಟ್ ಮಾಡಿಸ್ಬೇಕಿತ್ತು, ಥೂ ಯಾಕೆ ನಾನು ಹಿಂಗೆ ಮಾಡಿಬಿಟ್ಟೆ ಅನಿಸ್ಬಿಡ್ತು. ಬಟ್ ಆ್ಯಕ್ಚುಲಿ ನಾನು ಎರಡು ಮೂರು ಸರಿ ನಾನು ಬೇಡ ಅಂತ ಹೇಳ್ದೆ, ಬಟ್ ಅದಾದಮೇಲೆ ಮಾಡಿ ಅಂತಲೇ ಹೇಳ್ದೆ. ಯಾಕೆ ಅಂದರೆ ಸೊ ಇಲ್ಲಿ ನೋಡಿ, ಇಲ್ಲಿ ಕಾಕ್ರೋಚಸ್ ಎಲ್ಲ ಇದಾವಲ್ಲ, ಸೊ ಹೀಗೆಲ್ಲ ಇದ್ದಿದ್ದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಬಟ್ ಏನಾಯಿತು ಅಂದರೆ ಇದನ್ನೆಲ್ಲ ಪೂರ್ತಿ ಕ್ಲೀನ್ ಮಾಡೋ ಟೈಮಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್. ನಾನು ನೆಕ್ಸ್ಟು ನಾಳೆ ಹೇಗೆ ಆಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫುಲ್ ಒಂದು ಜಿರಳೆದು ಇದಿರುತ್ತೆ, ಔಷಧಿ ಇರುತ್ತಲ್ವ, ಅದೇ ಫುಲ್ ಒಂದು ಬಾಟಲ್ ಖಾಲಿ ಮಾಡಿದ್ದೆ ನಾನು. ಅಷ್ಟು ನೀಟಾಗೆಲ್ಲ ಹೊಡೆದ್ಬಿಟ್ಟು ಬಾಗಿಲು ತೆಗೆದು ಪರ್ಫ್ಯೂಮ್ ಹಾಕಿ ನಾನು ಹೋಗಿದ್ದೆ. ಸೊ ನೆಕ್ಸ್ಟ್ ಡೇ ಬಂದಾಗ ತುಂಬ ಚೆನ್ನಾಗಿತ್ತು. ಸೊ ಇವಾಗ ನೋಡ್ಬೋದು ನೀವು ಇಲ್ಲೆಲ್ಲ ಹೇಗಿದೆ ಅಂತ. ಸೊ ಇದು ನಾನು ಪೇಂಟ್ ಮಾಡಿಸ್ಬೇಕಿತ್ತು ಅಂತ ಅನಿಸ್ತು, ಬಟ್ it's okay. Final ಆಗಿ ನಾನೆಲ್ಲ ಮನೆಗೆ ಐಟಮ್ಸ್ ಎಲ್ಲ ತಂದಮೇಲೆ ಅದು ಹೇಗೆ ಕಾಣಿಸುತ್ತೆ ಏನು ಅಂತ ನೋಡೋಣ, ಓಕೆನಾ.
ನನಗೆ ಕಸವೆಲ್ಲ ಯಪ್ಪ ಶಿವನೇ ಶಂಭುಲಿಂಗ, literally I am fed off. I am feeling like ನಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ. I am feeling very bad, but also ಇವಾಗ ಎರಡು ದಿನ ಕಂ ಕಂಪ್ಲೀಟಾಗಿ ನೀಟಾಗಿ ಮನೆ ಮಾಡಿಟ್ಕೊಂಡ್ರೆ ಆರಾಮಾಗಿ ಜಿರಳೆ ಗಿರಳೆ ಏನಿಲ್ಲದೆ ಮಾಡ್ಬೋದು. ಎರಡು ದಿನ ಕಷ್ಟಪಟ್ಟರೆ, ಇಲ್ಲ ಅಂತಂದರೆ ಮತ್ತು ಅದೇ ಮನೇಲಿ ಹೆಂಗಿತ್ತು ಹಂಗೆ. ಇಲ್ಲೂ ಆ್ಯಕ್ಚುಲಿ ಜಿರಳೆಗಳಿದ್ದಾವೆ, ಚಿಕ್ಕ ಚಿಕ್ಕದಿದೆ. ಸೊ ಅದನ್ನೆಲ್ಲ ಇವಾಗ ನೋಡಿ, ಅದ್ರದ್ದೊಂದು ಜಿರಳೆ ಕಿಟ್ ತೊಗೊಂಬಂದಿದ್ದೀನಿ. ಇದು ಇದನ್ನೆಲ್ಲ ಹೊಡೆದ್ಬಿಟ್ಟು ನೀಟಾಗಿ ಹೋಗೋಣ. ನನಗೆ ಬೆಳಗ್ಗೆ ಅಂದರೆ ಯಾಕೋ ಮೂಡ್ ಅಪ್ಸೆಟ್ ಆಗಿಬಿಟ್ಟಿದೆ ಗೈಸ್. ಹೆಂಗೆ ಹೆಂಗೆ ಅಪ್ಸೆಟ್ ಆಗಿದೆ ಅಂದರೆ, ಒಂದು three three to four year back ಅನಿಸುತ್ತೆ ನಾನು ನೆಕ್ಸ್ಟ್ ಲೆವೆಲ್ ಬ್ಲಾಸ್ಟ್ ಆಗಿಬಿಟ್ಟಿದ್ದೆ. ಅದು ಹೆಂಗೆ ಬ್ಲಾಸ್ಟ್ ಆಗಿದೆ ಅಂದರೆ, ಕಾಲೇಜಲ್ಲಿ ಯಾರ್ದೋ ಯಾರೋ ಹತ್ರ ತುಂಬ ಚೆನ್ನಾಗಿದ್ದೆ ನಾನು, ಕಾಲೇಜ್ ಫ್ರೆಂಡ್ಸ್ ಹತ್ರ ಮಾಮೂಲಿ ಇರ್ತಾವಲ್ಲ ಆ ಥರ. ಸೊ ಅವಾಗ ಏನಾಗ್ಬಿಟ್ಟಿತ್ತು ಅಂದರೆ, ಇವಾಗೆಲ್ಲ ಇರ್ತಾವಲ್ಲ ಆ ಗ್ಯಾಂಗು ಈ ಗ್ಯಾಂಗು ಅಂತೆಲ್ಲ ಚೇಂಜ್ ಆಗ್ತಿರ್ತಾವಲ್ಲ ಕಾಲೇಜ್ ಡೇಸಲ್ಲಿ. ಸೊ ಕಾಲೇಜ್ ಡೇಸಲ್ಲಿ ನನ್ನ ಬಿಟ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಆ ಕಡೆ ಹೋಗ್ಬಿಟ್ಟಿದ್ದಾರೆ ಅಂತ ನಾನು ಮೂವಿಗೆ ಹೋಗಿದ್ದಾರೆ, ಲೈಕ್ ಈ ಥರ ಹೋಗಿದ್ದಾರೆ ಅಂತ ಕೋಪ ಮಾಡ್ಕೊಂಡಿದ್ದೆ. ಅವಾಗ ಕೋಪ ಮಾಡ್ಕೊಂಡವಳು ಇವತ್ತಿನವರೆಗೂ ನಾನು ಅವ್ರನ್ನ ಮಾತಾಡ್ಸಿಲ್ಲ. ಅಂದರೆ ನಾನು ಆ ಥರ ನನಗೆ ಅಷ್ಟೊಂದು ಕೋಪ ಬಂದ್ಬಿಡುತ್ತೆ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಏನೋ ಇಶ್ಯೂ ಆಯಿತು ಹೊರಗಡೆ ಪಬ್ಲಿಕ್ ಹತ್ರ. ಸೊ ಹಾಗಾಗಿ ಯಾಕೋ ಮೂಡೇ ನೆಕ್ಸ್ಟ್ ಲೆವೆಲ್ ಔಟ್ ಆಗಿಬಿಟ್ಟಿದೆ. ಅದಕ್ಕೆ ಹುಚ್ಚಿ ಹುಚ್ಚಿ ಥರ ಅವಾಗಲಿಂದ ಮಾತಾಡ್ತಾಯಿದ್ದೀನಿ ಒಬ್ಬಳೇ. ಸೊ ಹಿಂಗೆ ಯಾರು ಬೆಳಗ್ಗೆ ಬೆಳಗ್ಗೆ ಮೂಡ್ ಅಪ್ಸೆಟ್ ಮಾಡ್ಕೊಂಡ್ರೆ ಫುಲ್ ಡೇ ಹಾಳಾಗುತ್ತಂತೆ. ನಾನು ಕಂಟಿನ್ಯೂ ಆಗಿ ಇವಾಗ ಇಲ್ಲಿಗೆ ಬಂದಾಗಿಂದ ಮಾತಾಡ್ತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ, ಸಮಾಧಾನನೇ ಆಗ್ತಾಯಿಲ್ಲ ನನಗೆ. ಒಂದು ತಿರ್ಗಾ ಹೋಗ್ಬಿಟ್ಟು ಅವ್ರ ಜೊತೆ ಜಗಳ ಮಾಡಬೇಕು, ಇಲ್ಲ ಸುಮ್ಮನೆ ಇರಬೇಕು. ನಾನು ಆ ಥರ ಕೆಟಗರಿಯವಳು. ಸುಮ್ಮನೆ ಇದ್ದರೆ ನನ್ನ ದೇವ್ರ ದೇವ್ರ ಥರ ನಾನು ಯಾರೂ ತಡವಲ್ಲ. ನನ್ನ ತಡವ್ಬಿಟ್ರೆ ನಾನು ತಿರ್ಗಾ ಅವ್ರಿಗೆ ಏನಾದ್ರು ಮಾಡೋ ತನಕ ಬಿಡಲ್ಲ ನಾನು. ಒಂಥರ ವಿಚಿತ್ರ ನನಗೆ. ಇದೆಲ್ಲ ಪೂರ್ತಿ ನೀಟಾಗಿ ಕ್ಲೀನ್ ಮಾಡಿ, ಡೀಪ್ ಕ್ಲೀನ್ ಮಾಡಿ ತೋರಿಸ್ತೀನಿ. ಓಕೆ, ಸೊ ನಾನು ಮಾತಾಡಿದ್ರೆ ನಾನು ಕರೆಕ್ಟಾಗಿರ್ತೀನಿ.
ರೂಮಿಗೆ ಹೋಗಮ್ಮಿ.
ನಾನು ಒಂದು ಮಾಡಿದ ಒಂದು ದೊಡ್ಡ ತಪ್ಪು ಏನು ಗೊತ್ತಾ, ಕ್ಲೀನ್ ಮಾಡ್ತೀವಿ ಪೇಂಟ್ ಮಾಡ್ತೀವಿ ಅಂತ ಹೇಳಿದಾಗ ನಾವು ಬೇಡ ಅಂತ ಹೇಳಿದ್ವಿ. ಅದಾದಮೇಲೆ ಮಾಡಬೇಕು ಅಂದಾಗ ನಾನು ಜಸ್ಟ್ ಮನೆ ಅಷ್ಟೇ ನೋಡೋಗಿದ್ದು. ಇವಾಗ ನೋಡಿದ್ರೆ ಪೂರ್ತಿ ಡೀಪ್ ಕ್ಲೀನ್ ನಾವೇ ಮಾಡಬೇಕಾಗಿದೆ ನೆಕ್ಸ್ಟ್ ಲೆವೆಲಲ್ಲಿ. ಅದು ಹೆಂಗೆ ಅಂದರೆ ಅಂಚು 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 ಕೆಳಗಡೆ ಎಲ್ಲ ಅಂಚಿದೆ ಅಲ್ವಾ, ಅದು ಪೂರ್ತಿ ಗುಡಿಸ್ಬಿಟ್ಟು ಮೇಲ್ಗಡೆ ಎಲ್ಲ ಈ ಥರ ಇದೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಅದನ್ನು ನೆಲ ನೆಲ ಎಲ್ಲ ಒರೆಸ್ಬಿಟ್ಟು ಕಸ ಗುಡಿಸಿ ಧೂಳು ತೆಗೆದು ಫುಲ್ ಡೀಪ್ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು. ಸೊ ಇನ್ನು ಆ ಮನೆಗೆ ಹೋಗ್ಬಿಟ್ಟು ಇನ್ನು ನೆಕ್ಸ್ಟ್ ಲೆವೆಲಲ್ಲಿ ಕಿಚನ್ದು ಕ್ಲೀನಿಂಗ್ ಇದೆ, ಅಲ್ಲೂ ಕೂಡ ಕ್ಲೀನ್ ಮಾಡಿಬಿಟ್ಟು ತೊಗೊಂಡು ಬರಬೇಕು. ದೇವರೇ, ಇದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ನಾಳೆ ಬೇರೆ, ನಾಳೆ ಬೆಳಗ್ಗೆ ಹಾಲು ಉಕ್ಕಿಸ್ಬೇಕು ಅಂದ್ಕೊಂಡಿದ್ದೀನಿ. ತಿರಿದು ಪುರಿಯಾದು ಏನು ಹೇಳ್ತಾರೆ ಅದಕ್ಕೆ? ತಿಳಿದು ಪುರಿಯಾದ ಏನೋ ತೆರೆಯಾದು ಪೋಯ.
ಹೋಯ.
ಎಷ್ಟಾಯಿತು ಅಷ್ಟು ಕ್ಲೀನ್ ಮಾಡಿದ್ವಿ. ಇದಕ್ಕಿಂತ ಹೆಚ್ಚಾಗಿ ಕ್ಲೀನ್ ಮಾಡೋಕ್ಕೆ, ಡೀಪ್ ಕ್ಲೀನ್ ಮಾಡೋಕ್ಕಾಗಲ್ಲ. ಇಲ್ಲೂ ಜಿರಳೆ ಇದ್ದಾವೆ.
ಆ್ಯಂಡ್ ಆಲ್ಸೋ ಒಂದು ಇನ್ನೊಂದೇನು ಪ್ರಾಬ್ಲಮ್ ಆಯಿತು ಅಂದರೆ, ಇಲ್ಲಿ ಏನಿದೆ ಕೆಳಗಡೆ ಲೈಟ್ ಹಾಕಿಲ್ಲ, ಅದಕ್ಕೆ ಅನಿಸ್ತದೆ. ಇಲ್ಲಿ ಕೆಳಗಡೆ ಸಿಲಿಂಡರ್ ಏನಿದೆ, ಸಿಲಿಂಡರ್ ಇಡೋಕ್ಕೆ ಹೋಗುತ್ತೆ ಇಲ್ವೋ ಅನ್ನೋದೇ ಒಂದು ಗೊತ್ತಾಗ್ತಾ ಇಲ್ಲ. ತಂದ ಮೇಲೆ ಗೊತ್ತಾಗೋದು. ಅಲ್ಲೇ ಇಟ್ಬಿಡು, ಅಲ್ಲೇ ಇಡ್ತೀವಿ ಅಂತ ಹೇಳಿದ್ದೀನಿ ಅಷ್ಟೇ ಗೈಸ್. ಇವಾಗ ಮನೆಗೆ ಹೋಗ್ಬಿಟ್ಟು ಟಿಫಿನ್ ಮಾಡೋಣ. ಟೈಮ್ ಬಂದುಬಿಟ್ಟು ಆಲ್ರೆಡಿ ಒನ್ ಓ ಕ್ಲಾಕ್ ಆಯಿತು, ಟಿಫಿನ್ ಕೂಡ ಮಾಡಿಲ್ಲ. ಟಿಫಿನ್ ಮಾಡಬೇಕು. Let's go. ಹೇಳು,
ಅವ್ರಿಗೆ ಹೇಳಿ ನೋಡ್ಕೊಂಬರು ಸಿಲಿಂಡ್ರು.
ಹೋಗಿ ಬರಲಾ?
ಹೋಗ್ಬರು. ಏನು
ಹಾಂ, ಇವಾಗ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಆ ಮನೆಯಲ್ಲಿ ಇವೆಲ್ಲ ಹಿಡಿತಾವನ್ನೋದೇ ನನಗೆ ಡೌಟು.
ಹಿಡಿದಿಲ್ಲ ಅಂದ್ರೆ ಟೆರಸ್ ಮ್ಯಾಕ್ ಹಾಕು.
ಹಿಡ್ದಿಲ್ಲ ಅಂದರೆ ಎಲ್ಲ ಕಟ್ಟಿ ಕಟ್ಟಿ ಮೇಲ್ಗಡೆ ಹಾಕೋದು. ಮತ್ತು ಈ ಫಿಲ್ಟ್ರ್ ಇದಿದೆ ಅಲ್ವಾ, ಇದ್ರಲ್ಲಿ ತೊಗೊಂಡಿದ್ದೀವಲ್ಲ, ಇದೇನಾದ್ರು ಆಗಿಲ್ಲ ಅಂದರೆ ಇದರಲ್ಲೂ ಒಂದಿಷ್ಟು ಮತ್ತೆ ಫಿಲ್ಟ್ರ್ ಹಾಕ್ಬಿಟ್ಟು ಮತ್ತೆ ಫಿಲ್ಟ್ರ್ ಮಾಡಿ ಮೇಲ್ಗಡೆ ಹಾಕ್ಬಿಡೋಣ. ಎಸ್, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇವಾಗ ಯಾವ್ದ್ಯಾವ್ದು ಬಾಕ್ಸು ಅಂತ ಇದ್ರ ಮೇಲೆ ಬರಿತಾ ಇದ್ದೀನಿ, ಓಕೆನಾ? ಯಾಕೆ ಅಂದರೆ ನೀಟಾಗಿ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡೋದ್ರಿಂದ ಏನಂತಂದರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ನಾನು ಈ ಡ್ರೆಸ್ಸಸ್ ಅಂದರೆ ಮಿಕ್ಸ್ ಡ್ರೆಸ್ ಅಲ್ವಾ, ಸೊ ಹಾಗಾಗಿ ಆಮೇಲೆ ಗ್ಲಾಸಸ್ಸು, ಗ್ಲಾಸು ಅದು ಗ್ಲಾಸ್ ಅದು ಗ್ಲಾಸು, ಆಮೇಲೆ ಇದು ಡ್ರೆಸ್ಸು, ಆಮೇಲೆ ಇದು ಡೆಕೋರೇಷನ್ ಐಟಮ್ಸು, ಈ ಥರ ಬರೆದಿದ್ದೀನಿ. ಇದೆಲ್ಲ ಡ್ರೆಸ್ಸೇ ಆಯಿತಾ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆರಾಮಾಗಿ ನಾವು ನೀಟಾಗಿ ತೆಕ್ಕೋಬೋದು. ಸೊ ಅದಕ್ಕೋಸ್ಕರ ಇಲ್ಲಿನ ಪಾತ್ರೆ ಐಟಮ್ಸ್ ಇದೆ. ಸೊ ಈ ಪಾತ್ರೆ ಐಟಮ್ಸ್ ಬಂದುಬಿಟ್ಟು ಬೇಡವಾಗಿರೋದು ಇದು ಆ್ಯಕ್ಚುಲಿ ಫ್ಯೂಚರಲ್ಲಿ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಸೊ ಹಾಗಾಗಿ ಇದಕ್ಕೆ ಎಲ್ಲಿ ಬರೆಯೋದು, ಜಾಗ ಇಲ್ವಲ್ಲ, ಇಲ್ಲೇ ಬರೆಯೋಣ. ಎಲ್ಲಿ ಬರೆಯೋಣಪ್ಪ, ಜಾಗನೇ ಸಿಗ್ತಾಯಿಲ್ಲ. ಇದ್ರ ಮೇಲೆ ಬರಿಬೇಕಂದ್ರೆ ಜಾಗನೇ ಸಿಗ್ತಾಯಿಲ್ಲ ಗೈಸ್. ಇಲ್ಲೇ ಬರೆಯೋಣ, ನೋಡೋಣ ಇರಿ. ಬ್ಲ್ಯಾಕಲ್ಲಿ ಬ್ಯಾಕು ಕಾಣಿಸುತ್ತೆ, ಎಸ್ ಕಾಣಿಸುತ್ತೆ. ಏನಂತ ಬರೆಯೋಣಪ್ಪ ಇದಕ್ಕೆ, ಏನು ಬರೆಯೋಣ? ಇಲ್ಲಿ ಮೊಬೈಲಲ್ಲಿ ಕಾಣಿಸ್ತಲ್ಲ, ಬಟ್ ನಂಗೆ ಕರೆಕ್ಟಾಗಿ ಕಾಣಿಸ್ತಿದ್ರೆ ಓಕೆ. ಓಕೆ, ನೆಕ್ಸ್ಟು ಇದೆಲ್ಲ ಏನು ಈ ಈ ಚೀಲದಲ್ಲಿ ಏನಿದೆನೋ ಇದೆಲ್ಲ ಯೂಸ್ ಆಗುವಂಥದ್ದು. ನೆಕ್ಸ್ಟಲ್ಲಿ ಹೋದ್ಮೇಲೆ ಯೂಸ್ ಮಾಡ್ಕೋಬೇಕಲ್ವಾ, ಸೊ ಅದಕ್ಕೋಸ್ಕರ ಇದು.
ಓಕೆ, ನೆಕ್ಸ್ಟು ಇದೆಲ್ಲ ಪೂಜೆ ಐಟಮ್ಸು, ಇದೆಲ್ಲ ಪೂಜೆ ಐಟಮ್ಸ್ ಹಾಕಿದ್ದೀನಿ. ಇದೆಲ್ಲ ರೇಷನ್ ಆ್ಯಕ್ಚುಲಿ ಗೊತ್ತಾಗುತ್ತೆ. ಇಷ್ಟೇ ಸ್ಮಾಲ್ ಸ್ಮಾಲಾಗಿ ಲೆಟ್ರ್ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ ಈಸಿಲಿ. ಸೊ ಇಷ್ಟು ಆಯಿತು ಗೈಸ್. ಇವಾಗ ನೆಕ್ಸ್ಟು ಇದಕ್ಕೂ ಬರ್ದಾಯಿತು. ನೆಕ್ಸ್ಟ್ ಇನ್ನು ಇಷ್ಟು ಇನ್ನು ಇಷ್ಟು ಕ್ಲೀನ್ ಮಾಡೋದಿದೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ದೇವ್ರ ಫೋಟೋ, ಎಸ್ ನಂದು ಹೇಳಿದ್ನಲ್ವ ಆವಾಗಲೇ, ದೇವ್ರ ಫೋಟೋನೂ ನಾನು ತೊಗೊಂಡು ಬಂದೆ ಆಲ್ರೆಡಿ. ಸೊ ಬೆಳಗ್ಗೆಗೆ ಏನೇನು ಬೇಕು ಅದನ್ನೆಲ್ಲ ನಾನು ನೀಟಾಗಿ ಇಟ್ಕೊಂಡಿದ್ದೀನಿ. ಇದು ನೀರು ತೊಗೊಂಡು ಹೋಗ್ಬೇಕಲ್ವ, ಸೊ ನೀರು, ಆಮೇಲೆ ಹಾಲು ಉಕ್ಸೋಕ್ಕೆ, ನೆಕ್ಸ್ಟ್ ಇದು ಫೋಟೋ ಪೂಜೆಗೆ, ಆಮೇಲೆ ಒಲೆ ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ ಇವಾಗ ಇದನ್ನು. ಎಸ್, ನೆಕ್ಸ್ಟು ಇವಿಷ್ಟು ಕ್ಲೀನ್ ಮಾಡ್ಕೋಬೇಕು. ಇಷ್ಟು ಆಲ್ಮೋಸ್ಟ್ ಅದು ಅದೊಂದು ಸೆಕ್ಷನ್ ಇದೆ, ಅದೊಂದು ಕ್ಲೀನ್ ಮಾಡಿಕೊಂಡು ಇಷ್ಟೇ ಗೈಸ್, ಮತ್ತೇನೂ ಇಲ್ಲ. ಇಲ್ಲೆಲ್ಲ ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದ್ದಾವೆ, ಇದೆಲ್ಲ ಮಾಡ್ಕೋಬೇಕು. ಆಮೇಲೆ ಫಿಲ್ಟ್ರ್ ಬಿಚ್ಕೋಬೇಕು. Oh my god, next next ತುಂಬ ಕೆಲಸಗಳಿದ್ದಾವೆ, ಮಾಡೋಣ. ಓ, ಅದೊಂದು ಬಿಟ್ಟಿದ್ದೀನಿ ನಾನು ಡೆಕೋರೇಟಿಂಗ್ ಐಟಮ್ಸ್, ಅದೊಂದು ಹಾಕಬೇಕಿತ್ತು. ಬನ್ನಿ.
ಉಫ್, ಇಲ್ಲಿಗೆ ನನಗೆ ಸಾಕಾಗೋಗಿತ್ತು, ಜಿರಳೆ ಕಾಟಕ್ಕೆ ಎಲ್ಲ ಕ್ಲೀನ್ ಆಯಿತು. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. Until keep watching, love you all, bye.